ಬೆಳಗಾವಿ ಲೋಕಸಭಾ ಕ್ಷೇತ್ರದ ಮತ ಎಣಿಕೆ ಕಾರ್ಯ ನಗರದ ಆರ್ಪಿಡಿ ಕಾಲೇಜಿನಲ್ಲಿ ನಡೆಯಲಿದ್ದು, ಮತ ಎಣಿಕೆ ಕೇಂದ್ರಕ್ಕೆ ಜಿಲ್ಲಾಧಿಕಾರಿ ನಿತೀಶ್ ಪಾಟೀಲ, ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಇಂದು ಭೇಟಿ ನೀಡಿ ಪರಿಶೀಲಿಸಿದರು.
ಎರಡು ಮೂರು ರೌಂಡ್ ಕಡಿಮೆ ಆಗುತ್ತೆ. ಒಂದೊಂದ್ ಕಡೆ ಬರೀ ಎರಡ್ನೂರ ಐವತ್ತಿದೆ. ಇದು ಕೌಂಟಿಂಗ್ ಅಸಿಸ್ಟೆಂಟ್ ಅವರು ಕೊಡ್ತಾರೆ, ಸೂಪರ್ವೈಸರ್ ಇಲ್ಲಿ ಕೊಡ್ತಾರೆ. ಸೊ ಆ ಕಡೆ ಒಂದು ಇಪ್ಪತ್ತಿದಾವೆ. ಇಲ್ಲಿವರೆಗೂ ಹನ್ನೊಂದು ಸಾವಿರದ
ನಂತರ ಜಿಲ್ಲಾಧಿಕಾರಿ ನಿತೀಶ್ ಪಾಟೀಲ ಮತ ಎಣಿಕೆಗಾಗಿ ಹದಿನಾಲ್ಕು ಮೇಜುಗಳ ವ್ಯವಸ್ಥೆ ಮಾಡಲಾಗಿದ್ದು, ಪ್ರತಿಯೊಂದಕ್ಕೂ ಸಿಸಿಟಿವಿಗಳ ವ್ಯವಸ್ಥೆ ಮಾಡಲಾಗಿದೆ. ಮೊದಲಿಗೆ ಅಂಚೆ ಪತ್ರಗಳ ಎಣಿಕೆ ಆರಂಭಿಸಲಾಗುವುದು, ನಂತರ ಇವಿಎಂ ಯಂತ್ರಗಳ ಎಣಿಕೆ ನಡೆಸಲಾಗುವುದು. ಇದಕ್ಕಾಗಿ ಒಟ್ಟು ಐದುನೂರ ಐವತ್ತೆರಡು ಸಿಬ್ಬಂದಿಯನ್ನು ನಿಯೋಜಿಸಲಾಗಿದೆ. ಶಾಂತಿ ಮತ್ತು ಸುವ್ಯವಸ್ಥೆಗಾಗಿ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳಲಾಗಿದೆ ಎಂದರು.
ಮತ್ತು ಪೋಸ್ಟಲ್ ಬ್ಯಾಲೆಟ್ ನಮ್ದು ಹನ್ನೊಂದು ಸಾವಿರದ ಈಗಾಗಲೇ ಒಂದು ನೂರ ನಲವತ್ತೆಂಟು ಆಗಿರೋದ್ರಿಂದ ಎರಡು ಹೆಚ್ಚುವರಿ ನಾವು ಮತ ಎಣಿಕೆ ಕೇಂದ್ರವನ್ನ ನಾವು ಮಾಡಿದ್ದೇವೆ. ಅದರಲ್ಲಿ ಒಟ್ಟು ನಾವು ಚುನಾವಣಾ ಆಯೋಗದಿಂದ ಹದಿನೆಂಟು ಟೇಬಲ್ಗೆ ನಾವು ಪರ್ಮಿಷನ್ ಅನ್ನ ತೆಗೆದುಕೊಂಡಿದ್ದೇವೆ. ಅದು ಕೂಡ ಎಂಟು ಗಂಟೆಯಿಂದ ಶುರು ಆಗುತ್ತೆ. ಪ್ರತಿ ರೂಮ್ಗೆ ಫೋರ್ಟೀನ್ ಪ್ಲಸ್ ಒನ್ ಏಜೆಂಟ್ಗಳನ್ನ ಕೂಡ ನಾವು ಅವರಿಗೆ ಅಲೋ ಮಾಡ್ತಾ ಇದ್ದೀವಿ.
ಇಲ್ಲಿ ಇಬ್ರು ಡಿ ಸಿ ಪಿ
ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಮತ ಎಣಿಕೆಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಸಿಬ್ಬಂದಿ ನೇಮಕ ಮಾಡಲಾಗಿದೆ. ಎಣಿಕೆ ಕೇಂದ್ರ ಸೇರಿದಂತೆ ನಗರದ ಸೂಕ್ಷ್ಮ ಪ್ರದೇಶಗಳಲ್ಲಿ ಸೂಕ್ತ ಬಂದೋಬಸ್ತ್ ಮಾಡಲಾಗಿದೆ ಎಂದರು.
ಇರ್ತಾರೆ ಮತ್ತು total four hundred and sixty three H C P C ಇಲ್ಲಿ ಕೌಂಟಿಂಗ್ ಸೆಂಟರ್ದಲ್ಲಿ, ಕೌಂಟಿಂಗ್ ಸೆಂಟರ್ ಸುತ್ತಮುತ್ತ ಇರ್ತಾರೆ. ಬೆಳಗ್ಗೆಯಿಂದ ಆ ಜಾಗದಲ್ಲಿ ನಮ್ಮ ಪೊಲೀಸ್ ಸ್ಟಾಫ್ ಇರ್ತಾರೆ ಟಿಲ್ ಟಿಲ್ ಕ್ಲೋಸಿಂಗ್ ಟೈಮ್. ಮತ್ತು ನಮಗೆ ಈಗ five K S R P platoon ಈಗ ಸ್ಯಾಂಕ್ಷನ್ ಆಗಿದೆ ಬ್ಯಾಂಗ್ಳೂರ್ ಇಂದ. ಮತ್ತು ತ್ರೀ ಹಂಡ್ರೆಡ್ ಹೋಮ್ ಗಾರ್ಡ್ಸ್ ಕೂಡ ನಮಗೆ ಈಗ ಸ್ಯಾಂಕ್ಷನ್ ಆಗಿದೆ. ಮತ್ತು ಕಲಬುರಗಿ ಡಿಸ್ಟ್ರಿಕ್ಕಿಂದ ಕೂಡ ನಮಗೆ hundred H C P C, ಇಬ್ಬರು ಇನ್ಸ್ಪೆಕ್ಟರ್, ನಾಲ್ಕು ಸಬ್ ಇನ್ಸ್ಪೆಕ್ಟರ್ ಮತ್ತು ಹತ್ತು ಇ ಎಸ್ ಐ ಅವರು ನಮಗೆ ಕೊಟ್ಟಿದ್ದಾರೆ.